ನಮಸ್ತೆ ವೀಕ್ಷಕರೇ, ಇವತ್ತು ನಾವು ದುರ್ಗಾಪರಮೇಶ್ವರಿ ವಾರಮ್ಮನ ಕ್ಷೇತ್ರದಲ್ಲಿದ್ದೇವೆ. ಇಲ್ಲಿ ಒಬ್ಬ ಭಕ್ತರು ಬಂದಿದ್ದಾರೆ, ಅವರ ಹತ್ರ ನಾವು ಮಾತಾಡೋಣ. ನಮಸ್ತೆ, ನಿಮ್ಮ ಹೆಸರು?
ಲಿಂಗಪ್ಪ ಶೆಟ್ಟಿ, ಪುತ್ತೂರು ಸಂಪ್ಯ.
ಎಲ್ಲಿಂದ ಬಂದಿದ್ದೀರಿ? ಈ ಕ್ಷೇತ್ರಕ್ಕೆ ನೀವು ಯಾರು ನಿಮ್ಮನ್ನು ಕರ್ಕೊಂಡು ಬಂದಿದ್ದು?
ಇಲ್ಲಿ ರಾಧಾಕೃಷ್ಣ ಅಂತ ಒಬ್ಬರು ಬರೆದುಕೊಂಡಿದ್ದರು ನಮ್ಮ ಮನೆ ಹತ್ತಿರದಿಂದ, ಹಾಗೆ ಅವರು ನನ್ನನ್ನು ಕರ್ಕೊಂಡು ಬಂದರು.
ಹಾಂ, ನೀವು ಒಂದು ಕ್ಷೇತ್ರಕ್ಕೆ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ?
ಅಂದರೆ ತುಂಬ ಕಷ್ಟ ಇತ್ತು, ಆದರೆ ಇವಾಗ ಎಲ್ಲ ಪರಿಹಾರ ಆಗ್ತಾ ಉಂಟು. ಸ್ವಲ್ಪ ಸ್ವಲ್ಪ ಕೆಲಸ ಎಲ್ಲ ಮನೆಯ ಕೆಲಸ ಎಲ್ಲ ಅರ್ಧದಲ್ಲಿ ಉಂಟು, ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಉಂಟು. ಕೆಲಸ ಮಾಡ್ತಾ ಇದ್ದೇನೆ.
ನೀವು ಎಷ್ಟು ಸಮಯದಲ್ಲಿ ಬರ್ತಿದ್ದೀರಾ?
1-2 ವರ್ಷದಿಂದ ಬರ್ತಾ ಇದ್ದೇನೆ.
ಅಂದರೆ ತಾಯಿ ಹೇಗೆ ಅಂದರೆ ಒಮ್ಮೆಲೆ ಕೊಡ್ತಾರ ಅಂತ ಅಂತ ಕೊಡೋದು ನಿಮ್ಮ?
ಹಂತ ಹಂತವಾಗಿ ಕೊಡ್ತಾರೆ, ಒಮ್ಮೆಲೆ ಯಾವುದು ಯಾರಿಗೂ ಆಗೋದಿಲ್ಲ. ನೋಡಿ, ಗಿಡ ನೆಟ್ಟರೆ ಅದು ಬೆಳಲಿಕ್ಕೆ ಅಷ್ಟು ದಿನ ಅದರ ಫಸಲು ಬರಬೇಕಾದ್ರೆ ಅಷ್ಟು ದಿನ ನಾವು ಕಾಯಲೇಬೇಕು.
ಹಾಂ, ಹೌದಾ?
ಅದೇ ಥರ ಇದು ಸಹ ಸ್ವಲ್ಪ ನಮಗೆ ಹಂತ ಹಂತವಾಗಿ ಸರಿ ಆಗ್ತಾ ಬರ್ತದೆ ನನ್ನ ನಂಬಿಕೆ.
ಹಾಂ ಹಾಂ, ನೀವು ಇಲ್ಲಿ ಕ್ಷೇತ್ರಕ್ಕೆ ಬರ್ತಾ ಇದ್ರಲ್ಲ, ಏನಾದರೂ ಅಂತ ಪವಾಡ ಏನಾದ್ರು ನೋಡಿದ್ರೆ ಅಮ್ಮನ ದರ್ಶನ ಸೇವೆ?
ಹಾಗೆ ನೋಡಿದ್ದೇನೆ, ಬೇಕಾದಷ್ಟು ನೋಡಿದ್ದೇನೆ. ಈಗ ಹಾಸ್ಪಿಟಲಿಂದಲೇ ಕರ್ಕೊಂಡು ಬಂದು ಇಲ್ಲಿ ಬಂದು ಇಲ್ಲಿ ಅಮ್ಮನ ಪ್ರಸಾದ ಕೊಟ್ಟು ಇಲ್ಲಿಂದಲೇ ಹುಷಾರಾಗಿ ನಡಲಿಕ್ಕೆ ಕೂಡ ನಡ್ಕೊಂಡು ಹೋದ್ದುಂಟು. ಅದೇ ಥರ ಈಗ ನನ್ನನ್ನು ಕರ್ಕೊಂಡು ಬಂದ ಅವರೊಬ್ಬರು ರಾಧಾಕೃಷ್ಣನಿದ್ದಾರೆ, ಅವರ ಭಾವನೆಗೆ ಎರಡೂ ಕಾಲು ಬರದೇ ಮಲಗದಲ್ಲಿ ಆಗಿದ್ದರು. ಅಂತಹ ವ್ಯಕ್ತಿಗೆ ಖಾಲಿ ಒಂದು ವರ್ಷದಿಂದ ಈಚೆ ಸಂಪೂರ್ಣ ನಡ್ಕೊಂಡು ಹೋಗೋ ಸ್ಥಿತಿಗೆ ಈ ಅಮ್ಮನಿಂದ ಪ್ರಯೋಜನ. ಅಂತ ಮಟ್ಟಿಗೆ ಕಣ್ಣಾರೆ ನೋಡಿದ್ದೇನೆ, ಬಹಳ ವಿಶೇಷ ಅದು.
ನೀವು ಕಣ್ಣಾರೆ ನೋಡಿದ್ದು. ಇವಾಗ ನೀವು ಯಾರಾದರೂ ಹೊಸಬರು ಭಕ್ತರು ಬರುದಿದ್ರೆ ಅವರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಅದೇ ಈ ಮಾತುಗಳನ್ನು ನಾವು ಹೇಳ್ತೇವೆ, ಅಲ್ಲಿ ಹೋದರೆ ಈ ಥರ ಆಗ್ತದೆ, ಈ ಥರ ಪ್ರಯೋಜನ ಉಂಟು, ಇಲ್ಲಿಂದ ನಿಮಗೆ ಒಳ್ಳೆಯದಾಗ್ತದೆ ಹೇಳುವ ಒಂದು ನಂಬಿಕೆ ನನಗೆ ಉಂಟು. ಆ ಪ್ರಕಾರ
ಯಾವುದೇ ಭಕ್ತರು ಬರ್ತಾರಲ್ಲ, ಭಕ್ತರು ಬಂದವರನ್ನು ನೀವು ಅಂದರೆ ಅವರು ಯಾವ ರೀತಿ ಬಂದರೆ ಅವರ ಕಾಯಿಲೆ ಅದು ಯಾವುದೇ ಸಮಸ್ಯೆ ಗುಣ ಆಗ್ತದೆ ನೀವು ಅವರಿಗೆ?
ಅವರಿಗೆ ಪ್ರತಿಯೊಂದು ಸಮಸ್ಯೆ ಗುಣ ಆಗ್ತದೆ, ಕಾಯಿಲೆ ಗುಣ ಆಗ್ತದೆ. ಹಾಗೆ ಆರ್ಥಿಕ ಸ್ಥಿತಿಯ ಅಲ್ಲ, ಅವರ ಮಾನಸಿಕ ಸ್ಥಿತಿಯ ಅಲ್ಲ, ಅವರಿಗೆ ಒಂದು ಮಕ್ಕಳು ಮರಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಇಲ್ಲಿ ಅವರು ಬೇಡಿಕೊಂಡಾಗ ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನ ಖಂಡಿತ ಇಲ್ಲಿಂದ ಸಿಗ್ತದೆ ನನ್ನ ನಂಬಿಕೆ ಇದೆ. ಹಾಗೆ
ಈಗ ಕ್ಷೇತ್ರದ ಜೀರ್ಣೋದ್ಧಾರ ಮಾಡುವಂತ ಹೊರಟಿದ್ದೇವೆ, ಇದಕ್ಕೆ ನಿಮ್ಮ ಕಡೆಯಿಂದ ನೀವು ಏನು ಮಾಡುವ?
ಹೌದು, ಸರಿ. ಅಲ್ಲ, ನಮ್ಮ ಕಡೆ ಊರಿನವರು ಇಲ್ಲಿಂದ ಬರುವವರು ಸುಮಾರು ಜನ ನಾವು ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ ಒಂದೆರಡು ಮನೆ ಅಲ್ಲ, ನಮಗೆ ಒಬ್ಬರಿಂದಾಗಿ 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 ಎಷ್ಟೋ ಜನ ಕಷ್ಟಗಳಿಗೆ ಎಲ್ಲ ಇಲ್ಲಿ ಬಂದಿದ್ದೇವೆ. ಹಾಗೆ ಎಲ್ಲರಿಂದ ನಾವು ಅಲ್ಲಿ ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ, ಮಾತಾಡ್ತೇವೆ. ಅವರವರ ಶಕ್ತಿಯನುಸಾರ ಏನಾದರೂ ಸ್ವಲ್ಪ ಸ್ವಲ್ಪ ಧನ ಸಹಾಯ ಅವರವರ ಆರ್ಥಿಕ ಸ್ಥಿತಿಗೆ ಸರಿಯಾಗಿ ಈಗ ಇದಕ್ಕಿಂತ ಮೊದಲು ಮಾಡಿದ್ದಾರೆ ಸಹಾಯ, ಅದೇ ಇನ್ನು ಮುಂದೆಗೂ ನಾವು ಮಾಡಲಿಕ್ಕೆ ಬದ್ಧರಿದ್ದೇವೆ.
ಅಂದರೆ ಎಲ್ಲ ಸೇರಿ ಒಟ್ಟಿಗೆ ಕ್ಷೇತ್ರ ಜೀರ್ಣೋದ್ಧಾರಕ್ಕೆ ಸಹಕಾರ ಮಾಡ್ತಾರೆ.
ಸೇರಿ ಹಾಗೆ ಮಾಡಲಿಕ್ಕೆ ಸಹಕಾರ ಮಾಡಲಿಕ್ಕೆ ಬದ್ಧರಿದ್ದೇವೆ.
ಅದೇ ರೀತಿ ಕ್ಷೇತ್ರದಲ್ಲಿ ಯಾವುದೇ ಭಕ್ತರು ಬರುದಿದ್ರು ಸಹ, ಅಂದರೆ ಈಗ ವಿಡಿಯೋ ನೋಡ್ತಿರುವವರಿಗೆ ಈ ಕ್ಷೇತ್ರದ ಬಗ್ಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಹೌದು, ಇಲ್ಲಿ ಬಗ್ಗೆ ಅಂದರೆ ಇಲ್ಲಿ ಅಷ್ಟು ಪವಾಡ ಇದೆ, ಇಲ್ಲಿ ಅಷ್ಟು ಶಕ್ತಿ ಇದೆ.
Varahidevi ಬಗ್ಗೆ.
ಇಲ್ಲಿ ಬಂದು ನೀವು ನಾವು ಮಾಡುವ ಬಹಳ ವಿಶೇಷ ಇಲ್ಲಿ. ಅಂದರೆ ಅದರ ಶಕ್ತಿ ಅದು ನೋಡಿದವರಿಗೆ, ಅದರ ಕಷ್ಟಗಳನ್ನು ಪರಿಹಾರ ಆದವರಿಗೆ ಅನುಭವ ಆಗ್ಬೋದು ವಿನಃ ಇನ್ನೊಬ್ಬರಿಗೆ ಬಾಯಲ್ಲಿ ಹೇಳಿ ಅರ್ಥ ಆಗಲಿಕ್ಕಿಲ್ಲ. ಇಲ್ಲಿ ಬಂದು ಅವರದನ್ನು ಅನುಭವಿಸಿದರೆ ಅವರಿಗೆ ಗೊತ್ತಾಗೋದು. ಅಷ್ಟು ನಾನೇ ಹೇಳಬಲ್ಲೆ.
ಸರಿ, ನಮ್ಮ ಈ ಒಂದು ನಮ್ಮ ಹತ್ರ ಮಾತಾಡೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಿಮಗೆ ತಾಯಿಯು ನಿಮ್ಗೆ ಏನು ಜೀವನದಲ್ಲಿ ಬಯಸಿ ಎಲ್ಲವೂ ನಿಮಗೆ ಕರುಣಿಸಲಿ ಅಂತ ತಾಯಿ ಹತ್ರ ಪ್ರಾರ್ಥಿಸುತ್ತೇನೆ. ಧನ್ಯವಾದ.